R C B cup ಹೊಡಿತು, ನಮ್ಗೆ ಕಪ್ ಬಂತು. ಹೆಂಗಂತೀರಾ? ಇವಾಗ ಕೆಲಸ ಸಿಕ್ಕೈತೆ, ಫೋಟೋಗೆ ಐನೂರು ರೂಪಾಯಿ, ವಿಡಿಯೋಗೆ ಸಾವಿರ ರೂಪಾಯಿ. ನಮ್ಗೆ ಮಾನ ಮರ್ಯಾದಿದ್ರೆ ತಾನೇ. ನೋಡಿ ಫ್ರೆಂಡ್, ನಮ್ ಕುಚ್ಕೋ ಸಿಕ್ನೋ.
ಪಕ್ಕದಲ್ಲಿ ಕಾರ್ ಇದೆ ಅಂತಂದ್ರೆ
ಇಲ್ಲೇ ಇದೆ ಪಕ್ಕದಲ್ಲಿ. ಸೈಕಲ್ ಓಡಿಸ್ಬೇಡಲ್ಲ, ಗಾಡಿ ಓಡಿಸೋ. ಸೊ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ರ K thirty six bro channel ಅಂತ. ನಾ ಸ್ಕಾರ್ಪಿಯೋ ಏನೋ ಮಾತಾಡು.
ಗೈಸ್, ಒಂಬತ್ತು ಗಂಟೆ ಟೈಮ್ ಇವಾಗ, ಹತ್ತು ಸಾರಿ ಹನ್ನೆರಡು ಗಂಟೆ ನೈಟು. ಹುಡುಗರೆಲ್ಲ ಬಿರಿಯಾನಿ ತಿನ್ನಕ್ ಹೊಲ್ಟಿದೀವಿ ಅನ್ಕೊಳ್ಳಿ.
ನೋಡು ಇವಾಗ
ಯಾವ ಹೋಟೆಲ್ ಇರೋ ನಮ್ಮ ತಾಯಣೆ ಗೊತ್ತಿಲ್ಲ, ಹೋಟೆಲ್ ಹೊಲ್ಟಿದೀವಿ.
ಏಯ್ ಹಾಗಂತ ಹೇಳಕ್ ಹೋಗ್ಬೇಡ, ಕಮ್ನೇಲಿ ಹೋಗ್ತಿರೋದು ಮಾಮ್ ನಾವು. ಕಮ್ನೇಲಿ ಏನ್ ಕಡಿಮೆನಾ? ಏನು ಹೋಟ್ಲ್ಗಳಲ್ಲಿ ಎಷ್ಟೊಂದು ಓಪನ್ ಆಗಿರುತ್ತೆ ಗೊತ್ತಾ? ನೋಡಿ ಇಲ್ಲಿ ಹೋಗ್ತಾ ಇದಾರೆ ಮುಂದೆ ನಮ್ಮ ಹುಡುಗರು. ಎಷ್ಟ್ ಬ್ರೋ?
ನೀವು ನೀವು
ಎಷ್ಟು ಬೋಳ್ಸ್ದ? ಇರಿ ಬೋಳ್ಸ್ದ ಬೋಳ್ಸ್ದ ಓ ನೋಡ್ದ ಏನಂತಾನೆ, ಬೋಳ್ಸಿದ್ದೀನಿ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಅಂತ ಹೇಳ್ತಾ ಇದ್ದಾನೆ.
ನೀನ್ ಬಂದ್ ಬೋಡ್ಸಿದ್ದಲ್ಲ.
ಎಷ್ಟ್ ಬ್ರೋ ನಿಜವಾಗ್ಲಾ? ಹಾ ನಿಜವಾಗ್ ನಿಜವಾಗ್ಲಂತೆ.
ಮಾತಾಡ್ತಿರೋದು ನೀನು ಆಮೇಲೆ ಹಾಕ್ಬಿಟ್ಟು
ಹ್ಞೂ ಹೌದಂತೆ. ಮೂರ್ ಜನ ಬೇಕಾಗಿತ್ತಂತೆ. ಅಲ್ಲಲ್ಲಲ್ಲಿ ಸ್ವಲ್ಪ ಉದ್ದ ಇರಬೇಕಾದ್ರೆ ಮೂರ್ ಕಂಟೆಂಟ್ ಸಿಕ್ತು. ಕ್ಯಾಮ್ರಾ ಗಲೀಜಾಗಿದೆ.
ಮಾಡಕ್ಕೆ ಕೆಲ್ಸಿಲ್ಲ ಅನ್ಬಿಟ್ಟು ನಜ್ಜಿ ನೋಡ್ರಲ್ಲ.
ನಾವು ಹೋಗ್ತಾ ಇದೀವಿ. ಸೊ ಏಯ್ ನಿಜವಾಗ್ಲು? ಏಯ್ ಯಶು ಇಲ್ಲಿ ಸೈಡ್ಗೆ ಹಾಕು, ಸೈಡ್ಗೆ ಹಾಕು. ಎಲ್ಲ ಬಾಬು ಶಾಪ್ ಅಲ್ಲಿ ಹತ್ರ ನೋಡಿ. ಯಶು ಯಶು ಬಾರ ಬಾ.
ಓ ಏನೋ ಗುರು,
ಹತ್ಕೊಂಡು ಬೆಂಕಿ ಹಚ್ಕೊಂಡು ಬಿಡ್ಬಿದೆ
ಸೈಕಾಗೈತೆ ಗಣಪತಿ ಅಲ್ಲ.
ನೋಡಿ. ಹೆಂಗೆ ದರ್ಶನ ಮಾಡ್ಕೊಳ್ಳಿ. ಸೊ ಕ್ಯಾಮ್ರಾ ಗಲೀಜಾಗಿದೆ.
ಸೈಗಾಗಿ ಬರ್ಬೇಕಾದ್ರೆ ಬರ್ಬೇಕು
ಇಲ್ಲಿ ಗೊತ್ತಿರೋರು ಯಾರು ಇಲ್ಲಲ್ಲಪ್ಪ ಮಾತಾಡ್ಸಕ್ಕೆ. ಮಾಮ್ ಪಕ್ಕದಲ್ಲೆಲ್ಲ ಗ್ಯಾಸ್ ಅಂಗಡಿಗಳೆಲ್ಲ ಇದಾವೆ. ಯಶು
ಅವ್ರು ಅಲ್ಲೇ ಹೋದ್ರ ಅಂತ.
ಬರ ಯಶು. ಏಯ್ ಬೆಂಕಿ ಹಚ್ಕೊಂಡು ಹೋಗ್ಬಿಟ್ಟಿದೆ ಗುಜರಿಗೆ. ಬೆಂಕಿ ಹಚ್ಕೊಂಡು ಹೋಗಿದೆ ಗುಜರಿ ಅಂಗಡಿಗೆ. ಬೆಂಕಿ ಹಾಕ್ ಬೆಂಕಿ ಹಚ್ಕೊಂಡು ಹೋಗ್ಬಿಟ್ಟಿದೆ. ಹಚ್ಕೊಂಡಿದೆ
ಒಳಗಡೆ ಗ್ಯಾಸ್ ಲೀಕೇಜ್ ಏನಿಲ್ವಾ?
ಆಗಲ್ಲ, ಹಚ್ಕೊಂಡಿರೋದು ಗುಜರಿ ಅಂಗಡಿ ಅಲ್ವಾ? ಅಯ್ಯೋ ಅವನಲ್ಲಿ ಲಕ್ಷ್ಮಣ.
ಇಲ್ಲೇ ಇದೆ ಪಕ್ಕದಲ್ಲಿ ಕಾರ್ ಅಂಗಡಿನೇ ಅದು, ಬಟ್ಟು ಗುಜರ ಅಂಗಡಿ.
ವಾಷಿಂಗ್ ಕಾರ್ಗೆ ನಿಂತಿದ್ದು ಓಡ.
ಗೊತ್ತಿಲ್ಲ ಅದು ಹೆಂಗೆ ಬೆಂಕಿ ಹಚ್ಕೊಂತಂತ.
ಗೊತ್ತಿರೋ ಯಾರಾದ್ರೂ ಫೋನ್ ಐತೆ.
ನಾವು ಹೋಗೋ ಅಷ್ಟ್ರೊಳಗನೆ ಅದು ದಗ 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 ಅಂತ ನೋಡಿ, ನೀವೇ ನೋಡಿ ಹೆಂಗೆಲ್ಲ ಬೆಂಕಿ ಹಚ್ಕೊಂಡು ಹೋಗ್ಬಿಟ್ಟಿದೆ.
ಸೊ ನೋಡ್ತಾ ಇದ್ರಲ್ವಾ ಇಲ್ಲಿ?
ಹಾ ನೋಡೋಕ್ಕೆ ಅಪ್ಪ ದೇವರೇ. ಅಲ್ಲಿ ಅಕ್ಕಪಕ್ಕದಲ್ಲಿ ಗ್ಯಾರೇಜ್ ಇದೆ ಆ್ಯಂಡ್ ಟೀ ಶಾಪ್ ಇದೆ. ಅದರಲ್ಲಿ ಮತ್ತು ಗ್ಯಾಸ್ನು ಇರುತ್ತಲ್ವ, ಟೀ ಶಾಪ್ ಅಂದಮೇಲೆ ಗ್ಯಾಸ್ ಇದ್ದೇ ಇರುತ್ತೆ. ಸೊ ಅದೇನಾದರೂ ಆಗೋದು ಬೇಡ, ಅದೇನಾದರೂ ಬ್ಲಾಸ್ಟ್ ಆದರೆ ಅಕ್ಕಪಕ್ಕದಲ್ಲಿರೋರ್ಗು ತೊಂದರೆ ಕೊಟ್ಟಂಗಿರುತ್ತೆ. ಆದಷ್ಟು ಬೇಗ ಇದಾಗಲಿ, ಕ್ಲಿಯರ್ ಆಗಲಿ ಅಂತ ಅಂದ್ಕೊಳ್ಳೋಣ.
ಹ್ಞೂ ನೋಡೋಲ್ಲಕ್ಕಿ
ಮತ್ತೆ ನಾವು ಹೋಗ್ತಾಯಿದ್ವಿ, ಅವಾಗ ಅನ್ನಲ್ವಾ ಕಂಪ್ನಿಯಲ್ಲಿ ಹೋಗ್ತಾಯಿದ್ದೀವಿ ಅಂತ, ಮತ್ತೆ ಹೋಗ್ತಾಯಿದ್ವಿ. ಅಷ್ಟರೊಳಗೆ ನಮ್ಮ ಫ್ರೆಂಡ್ನು ಸಿಕ್ಕ ನೋಡಿ, ಅವನ್ನೆಲ್ಲ ಮಾತಾಡಿಸ್ಕೊಂಡು ಇಲ್ಲೇ ಟೇ ಇದ್ದರೆ ಇನ್ನೂ ಟೈಮ್ ಆಗುತ್ತೆ ಅಂತ ಇನ್ನು ಹೋಗ್ತಾ ಅವ್ನ ಬಾಯಲ್ಲಿ ನಾವು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಅವನಿಗೆ ನಾವು ಹೊರಟ್ವಿ.
ತರ್ತೀಯ, ಬೇಗ ಬಾ. ನೋಡ ಫ್ರೆಂಡ್, ನಮ್ ನಮ್ ಕುಚ್ಕೋ ಸಿಕ್ನೋ. ಹೆಂಗೋ
ಅಷ್ಟೇ.
ಹಾ ಹೋಗ್ತೀವಿ ಹೋಗ್ತೀವಿ ನಾವು ಅದಕ್ಕೆ ಹಂಗೆ ಹೋಗ್ತೀವಿ.
ಎಲ್ಲ ಮಚ್ಚ ಆರಾಮ್ ನೀನು?
ಆರಾಮ ಆರಾಮ ಜಿ. ನೋಡು, ವ್ಲಾಗ್ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತೀವಿ, ಸಬ್ಸ್ಕ್ರೈಬ್ ಮಾಡಿಸು, ಸಪೋರ್ಟ್ ಮಾಡಿಸು.
ನಂಗೆ ಗೊತ್ತು, ನನಗೆ ಗೊತ್ತು, ನೀನು ಹತ್ರ ಇದು ಮಾಡ್ತೇನೆ. ಸರಿ ಹುಷಾರು. ಹಾಂ,
ಹಾಂ ಹಾಂ ಆದಷ್ಟು ಇಲ್ಲಿಂದ ಖಾಲಿ ಮಾಡಿದ್ರೆ ಬೆಸ್ಟ್, ಇಲ್ಲಾಂದ್ರೆ ತೆಗ್ಸ್ಕೊಂಡು ಹೋಗ್ಬಿಡ್ತೀವಿ. ಗಾಡಿ ಓಡ್ಸೋ, ಸ್ಕಾರ್ಪಿಯೋ ಗಾಡಿ ಓಡ್ಸೋ.
ನಿಮ್ ಗಾಡಿ
ಹ್ಞೂ ಬಾ, ಅದಕ್ಕೆ ಅಂತ ಇರೋದು, ನೀನು ಇನ್ನೂ ಚಿಕ್ಕ ಹುಡುಗ ಅಂತ.
ಇದು ಯಾವ್ದ್ರ ನಿಮ್ ಗಾಡಿ?
ಬಾ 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 ಇಲ್ಲಿ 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 ಬೇಗ ಇಲ್ಲಿ.
ನಾವು ನಿಮ್ ಗಾಡಿನ ಆನ್ ಆಗ್ತಿಲ್ಲ ಅಂತ
ಆ ಬೆಂಕಿ ಹಚ್ಕೊಂಡು ಹೋಗ್ಬಿಡ್ತು. ಆದಷ್ಟು ಬೇಗ ಫೈರ್ ಇಂಜನ್ ಅವ್ರು ಯಾರಾದ್ರೂ ಬಂದ್ರೆ ಬೆಸ್ಟು, ಇಲ್ಲಾಂದ್ರೆ ನೋಡಿ ಇದೆಲ್ಲ ತರಿಸಿದ್ದಾರೆ. ಓ ಧೂಳ್ ನೋಡು, ಸೈಕು ಸೈಕು.
ಮಧ್ಯಾಹ್ನ ಇಲ್ಲಿ ಬೈಕ್ ತರ್ತೀನಿ ಬ್ರೋ.
ಹಾ
ನಜ್ಜಿ ಹೆಲ್ಮೆಟ್ ಮುಚ್ಚಿದ್ರೆ ಫುಲ್ಲು ಕಪ್ಪು, ಅದ್ರಲ್ಲಿ ಕಾಣೋದೇ ಇಲ್ಲ. ಅದೇನೋ ಕೂಲಿಂಗ್ ಏನೋ ಹಾಕ್ಸ್ತಾರಲ್ಲ ಹೆಲ್ಮೆಟ್ ಕ್ಯಾಪಿಗೆ, ಹಾಕಿಸ್ಬಿಟ್ಟು ನನಗೆ ಕಾಣಂಗಿಲ್ಲ.
ಹಾ ಹೌದೌದು.
ತೆಗೆದ್ರೆ ನನ್ ಮಗನ್ ಮೂರ್ ಕ್ಲಾರೇ ಧೂಳು.
ಹಾ
ಅಲ್ಲಿ ನಾನು ಎಲ್ಲ ಬೇರೆ ಹೋಗ್ಬೇಕು, ಏನ್ ಮಾಡೋದು?
ಹಾ
ಹಂಗೆ ಎತ್ಕೊಂಡು ಹೋಗಿದ್ದೆ ಪೂರ್ತಿ ಕ್ಯಾಪ್ ಓಪನ್.
ಅದು ಅದು ಇರ್ಲಿ ಬಿಡು, ಪೊಲೀಸರು ಸಿಗಾಕೊಂಡಲ್ಲ, ಪೊಲೀಸ್ ಹತ್ರ ಏನಂತ ಹೇಳ್ದೆ ನೀನು?
ಅಯ್ಯೋ ಪೊಲೀಸವ್ರ ನಾವು ಅವ್ರಿಗೆ ತಲೆ ತಗ್ಬೇದಂತೆ ಸರ್, ನನಗೆ ಹತ್ತೊಂಬತ್ತು ವರ್ಷ ಆಗಿದೆ, ನನ್ನ ಹತ್ರ ಲೈಸೆನ್ಸ್ ಇದೆ ಅಂತ ಆಯ್ತು.
ಇಲ್ಲೆಲ್ಲ ಬರ್ತಾ ಇದ್ದಾರೆ ನೋಡಿ. ಹಾ ಹಾ ನೀ
ಅದಕ್ಕೆ ಅವ್ರು ಏ ನೀನು ನೋಡಿದ್ರೆ ಹಂಗ ಅನ್ನಿಸ್ತಿಲ್ಲ ಅಂತ. ಆದ್ರೆ ನನ್ ಏಜ್ ಆಗಿಲ್ಲ, ಹೌದು ನನಗೆ ನೇಟಿವ್ ಇಲ್ಲ ಈಗ. ಸರ್ ನನ್ನ ಲೈಸೆನ್ಸ್ ಮನೇಲಿದೆ ಸರ್, ಪ್ಲೀಸ್ ಸರ್ ಒಂದ್ಸತಿ ಬಿಟ್ಬಿಡಿ.
ಕ್ಷಮೆ ಕೆಲವು ನೋಡಿ, ಇವಾಗ ಏನು ಗೊತ್ತಾ, ನಿನ್ನ ಏಜ್ ಕಡಿಮೆ ಇದೆ, ನಿನ್ ಗಾಡಿ ಗಾಡಿ ಓಡ್ಸಕ್ ಬರುತ್ತೆ, ಆದ್ರೂ ನೀನು ಬಿಟ್ಟವ್ರ ಅಂತಂದ್ರೆ ಒಂದು ನಂಬಿಕೆ ಅವ್ರಿಗೂ, ಪೊಲೀಸ್ ಅವ್ರಿಗೋಸ್ಕರ ಆದ್ರೂ ನೀನು ಸಾರಿ ಕೇಳು.
ಹಾಂ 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 ಹೌದು. ಸೊ ಸಾರಿ ಸರ್, ನಿಮಗೋಸ್ಕರ ಅಂದರೆ ಸ್ವಲ್ಪ ಅರ್ಜೆಂಟ್ ಇತ್ತು, ಸಾರಿ ಸುಳ್ಳು ಹೇಳ್ದೆ ನಾನು. ನನಗೆ ಏಜ್ ಆಗಿರ್ಲಿಲ್ಲ ಸರ್. ನೀವು ಈ ರೀಲ್ ನೋಡಿದ್ರೆ ಪ್ಲೀಸ್ ಸಾರಿ. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನನ್ನ ಲೈಸೆನ್ಸ್ ಎಲ್ಲಾನು ಇಟ್ಕೊಂಡೆ ಇನ್ಮೇಲೆ ಗಾಡಿ ಮುಟ್ತೀನಿ. ಸೊ ಪ್ಲೀಸ್ ಸಾರಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಓಕೆ.
ಹಾಂ ಓಕೆ ಅಲ್ವಾ. ನೋಡಿ ಇವಾಗ ಇವನೇನು ಮಾಡಿದಾನೆ ಅಂತಂದ್ರೆ, ಪೊಲೀಸ್ ಹತ್ರ ಹೋಗ್ಬಿಟ್ಟು ಗಾಡಿ ಕೀ ಕೊಡೋದ ಕೊಟ್ಬಿಟ್ಟಿದ್ದಾನಂತೆ. ಅದು ಹಿಡ್ಕೊಂಡ್ಮೇಲೆ ಫೋನ್ ಹಾಕೋಣ ನಮ್ಗೆ. ಸೈಕೋ.
ನಿಮ್ ಹೆಂಡ್ರು ಮದ್ವೆ ಆಗಿದ್ದ ಅಲ್ಲ ಬ್ರೋ, ನಿಮ್ ಹೆಂಡ್ರು ಮದ್ವೆ ಆಗಿದ್ದ
ಚರ್ಚ್ ಸ್ಟ್ರೀಟ್ ಅಂತೆ. ಅಲ್ಲ ಎಸ್ ಬ್ರೋ, ಎಸ್ ಬ್ರೋ, ಅಲ್ಲ ಎಸ್ ಬ್ರೋ ನೈಟ್ ಎಲ್ಲ ನಿಂತ್ಕೊಂಡಿರ್ತಾನೆ, ಯಾರಾದ್ರೂ ಬರೋರು ಇದ್ರೆ ಬರ್ಬೋದು. ಎಷ್ಟು ಬ್ರೋ?
ನನ್ನ ತಮ್ಮನು ನಿಂತ್ಕೊಂಡಿರ್ತಾನೆ.
ಕಡಿಮೆ ರೇಟ್ ಅಂತೆ. ಬೇರೆಯವ್ರಿಗಾದ್ರೆ ಸಾವಿರ ರೂಪಾಯಿ, ನಿಮ್ಗಾದ್ರೆ ನೂರ ಐವತ್ತಂತೆ. ಚಿ ಓಯ್ ಏನು ಬ್ರೋ?
ಯಾವಾಗ ನೀನ್ ಸಾಮಾನ್ ಮೇಲೆ ಕೈ ಹಾಕೊಂಡಿದ್ದೆ, ಯಾವಾಗ ನೀನ್ ಹುಡುಗಿ ಮೇಲೆ ಕೈ ಹಾಕೋದು?
ಎಸ್ ಬ್ರೋ ಏನಂತವ್ರೆ ಅಂತಂದ್ರೆ ನನ್ ತಿಕ್ಕ ಐವತ್ತು ರೂಪಾಯಿ ಕೊಡ್ತೀನಿ.
ಬಿಡ ಎಲ್ಲ ನೀನೇ ಹೇಳ್ಬಿಡಲಿ. ಸಾಮಾನ್ ಕೇಳ್ಬೇಡ ಎಲ್ಲ.
ಓ ಅದು ಮತ್ತೆ ಸಂಡೇ ಮತ್ತೆ ಮಂಡೇ ಆಫರ್ ಅಂತ ಅದ್ರಲ್ಲೂ. ಏನ್ ಬ್ರೋ ಕೆಳಗಡೆ ಕೊಟ್ರೆ ಮೇಲೆ ಫ್ರೀ ಅಂತೆ, ಅದು ಸಂಡೇ ಸಂಡೇ.
ಅಣ್ಣ ಸಂಸ್ಬಿಡಿ ಅಣ್ಣ,
ಅಣ್ಣ ಏನಂತವ್ರೆ, ಕಾರ್ತಿಕ್ ಅಂತ ಹೆಸರಿರೋ ಹೆಸರಿರ್ತಾರಲ್ವಾ ಅವ್ರಿಗಂತೂ ಫ್ರೀ ಅಂತೆ.
ಯೋ ನಾನು ಹೇಳ್ತಾರೋದೇ ಬೇರೆ. ಇವನು ಯಾರು ಹೇಳ್ತಾನೆ
ಏನಂತ ಸಾರಿ ಬ್ರೋ, ಸಾರಿ ಬ್ರೋ, ನಾವು ಈ ಥರ ಫ್ರೆಂಡ್ಸು ಈ ಥರ ಹೋದ್ರೆ ಆ ಥರ ಜೋಕ್ ಮಾಡೋದು.
ಕಾರ್ತಿಕ್
ಬಟ್ ಇಷ್ಟು ದಿವಸ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಇವಾಗ ಅಪ್ಲೋಡ್ ಮಾಡ್ತಾ ಇದೀವಿ.
ನೀನ್ ಹೆಲ್ಮೆಟ್ ತರ್ಬೇಕಿತ್ತು ಬ್ರೋ. GoPro helmet
Contentments is
condom in living in medical.
Jai ಬೋಲೋ ಗಣೇಶ್ ಮಹಾರಾಜ್ K Jai, ಬೋಲೋ ಗಣೇಶ್ ಮಹಾರಾಜ್ K. ಲೈಫ್ನಲ್ಲಿ ಏನಾದರೂ ಮಾಡಿ ಎಂಜಾಯ್ ಅನ್ನೋದು ಅಲ್ಲಲ್ಲ ಅದಲ್ಲ, ಒಂದು ನಿಮಿಷ ಅಲ್ವಾ.
ಹೊಡ್ಕೋಬೇಡಿ
ಲೈಫಲ್ಲಿ ನೀವು ಜಾಲಿಯಾಗಿರ್ಬೇಕಂದ್ರೆ, ನೀವು ಜಾಲಿ ಜಾಲಿಯಾಗಿರ್ಬೇಕಂದ್ರೆ ಪ್ರತಿದಿನ ಖುಷಿಯಾಗಿರಿ. ದೀಪ ಸಾಂಗ್ ಜ್ಞಾಪಕ ಬಂತು ಇವಾಗ. ಇದ್ರೆ ನೆಮ್ಮದಿಯಾಗಿರ್ಬೇಕು, ಎಲ್ಲದರಲ್ಲೂ ನೆಮ್ಮದಿಯಾಗಿರ್ಬೇಕು. ಅಂಕಲ್ನ ಕೇಳೋಣ ಅನ್ಕೊಂಡು ಗಾಬರಿ ಗಾಬರಿ ಆಗ್ಬಿಡ್ತಾರೆ ಅಂತ ಸೈಲೆಂಟ್ ಆಗಿದ್ದೀನಿ
ಹಂಗಂತ ಹೇಳ್ಬಿಟ್ಟು ಹದಿನೈದು ಇಪ್ಪತ್ತು ಜನ ಹುಡುಗಿ ಮೇಂಟೈನ್ ಮಾಡೋ ಬದಲು ನಮ್ಮ ನಾವು ನಾಲ್ಕು ಜನ ಸಿಂಗಲ್ ಆಗಿದ್ದೇವೆ, ಎಲ್ಲರಿಗೂ ಒಂದೊಂದು ಹುಡುಗಿ ಸೆಟ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್.
ಸರ್. ಅಲ್ಲ ಸರ್, ನೀವ್ ಯಾಕೆ ಸರ್ ಎಲ್ಲ ಇದ್ರೂ ಹೊಡ್ಕೊಂತೀರಾ?
ಸರ್. ಹೊಡ್ಕೊಳ್ಳೋದು ಅಂದ್ರೆ ಮನುಷ್ಯ ಮಾಡೋ ಕೈ ಕೆಲ್ಸ.
ಕರ್ತವ್ಯನಾ? ಏನಂತ ಅವನೇ ಹೊಡ್ಕೊಲ್ಲ.
ಕೈ ಕೆಲ್ಸ ಕೈ ಕೆಸರಾದ್ರೆ ಬಾಯಿ ಮೊಸರು.
ಯಾವ ಯಾವ ಏರಿಯಾ ಇದು? ಯಾವ ಏರಿಯಾ ಇದು?
ಏ ಯಾವ ಅಂತೆ ಕಮ್ನಲ್ಗಂತ ಕರ್ಕೊಂಡ್ ಬಂದ್ಬಿಟ್ಟು ಮತ್ತೆ ಯಾವ
ಏ ನಾನು ಹೊಸಬ ಬ್ರೋ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಬೆಂಗಳೂರ್ನ ತೋರಿಸ್ಲಿ.
ಹೊಸಬ ಅಂತ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತೆ.
ಅಲ್ಲ ಎಕ್ಸ್ಪ್ಲೈನ್ ಮಾಡ್ಲಿ ಅಂದ್ರೆ ಸಿಟಿನ.
ಎಕ್ಸ್ಪ್ಲೈನ್ ಮಾಡ್ಬೇಕಾ?
ನೋಡಿಲಿ ಟೀ ಶಾಪ್ ಅಲ್ಲಿ ಹೋಗ್ಬಿಟ್ಟಣ, ಲೆಮನ್ ಟೀ ಅಂತೆ, ವಿತೌಟ್ ಲೆಮನ್ ಅಂತೆ. ಅವ್ನು ಹೆಂಗ್ ಕೊಡ್ತಾನೆ ಅಂಗಡಿ ಅವನು? ನೀವೇ ಹೇಳಿ, ತಪ್ಪು ತಾನೆ ಹಂಗೆ ಮಾತಾಡ್ತಾ ಇರೋದು? ಸ್ವತಂತ್ರ ಸಿಕ್ಕಿದೆ ಅಂತ ಬಂದಿದ್ದೆಲ್ಲ ಮಾತಾಡೋದು ಸರಿನಾ? ಯಶೋ
ನನ್ ಮಾನ ಮರ್ಯಾದೆ ತೆಗಿದೆ ಗುರು.
ನಮ್ಗೆ ಮಾನ ಮರ್ಯಾದಿದ್ರೆ ತಾನೇ.
ಬರ್ತೀನಿ.
ತಿಂತಾ ಇದೀವಿ, ತಿನ್ ಬನ್ನಿ. ಯಾರೋ ಅಂದ್ರಣ್ಣ ಸಿ ಅಲ್ಲ, ಯಾರೋ ಅಂದ್ರು ಕಪ್ಪಿಲ್ವಲ್ಲ ಕಪ್ಪಿಲ್ವಲ್ಲ ಅಂತ. ಆರ್ ಸಿ ಬಿ ಕಪ್ ಹೊಡಿತು, ನಮ್ಗೆ ಕಪ್ ಬಂತು. ಹೆಂಗಂತೀರಾ
ಬಾಲ್ ಕುತ್ಕೊಂತೀನಿ.
ಲಕ್ಷ್ಮಣ್? ಹ್ಮ್ ಅಣ್ಣ, ಹಾ ಕುಂತ್ಕೊಂತೀನ?
ಸಬ್ಸ್ಕ್ರೈಬ್ ಮಾಡ್ಸ್ಬಿಡು ನಿನ್ ಚಾನಲ್ ಎಲ್ಲರಿಗೂ.
ಹಾ ಇವಾಗ ಇಂಟರ್ವ್ಯೂ ಮಾಡ ಇಂಟರ್ವ್ಯೂ ಮಾಡೋದು ಬೇಡ. ಈ ಸೈಕ್ ಹೋಗ್
ಹಾ
ಬ್ರೋ, ನಾನು ತಿಂದೆ ಇಲ್ಲ, ನನ್ಗೆ ಗೊತ್ತಿಲ್ಲ ಹೆಂಗಿದೆ ಅಂತ.
ಇವನ್ನೆಲ್ಲ ಕಟ್ಟೆ ಹೊಡೆಯೋದು
ಅಪ್ಲೋಡ್ ಮಾಡಲ್ಲ ಬಿಡಿ, ನನ್ಗೆ ಗೊತ್ತಾಯ್ತು. ಅಲ್ಲ, ನಿಮ್ಮ ಫೇಸ್ನ ಇದು ಇದಾಕ್ತೀನಿ, ಬ್ಲರ್ ಮಾಡ್ಬಿಡ್ತೀವಿ. ಸಿವಿ ಸಿವಿ ಆಗಿದೆ ಜನರೇ, ತುಪ್ಪ ಜನರೇ, ತುಪ್ಪ, ಸಿವಿ ಸಿವಿ ತುಪ್ಪ. ಆಲ್ರೆಡಿ ತುಪ್ಪ ಕಾಲು ಮಾಡ್ದ ಫ್ರೆಂಡ್. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ, ಬಂದು ತಿನ್ಬೋದು. ಯಾರೋ ಬರಬೇಡಿ, ಕಾಸಿಲ್ಲ ಅಂದ್ರೆ. ಕಾಸಿದ್ರೆ ಬನ್ನಿ, ಕಾಸಿದ್ರು ಬರಬೇಡಿ.
ಬ್ರೋ. ಕಾಸು ಇದ್ರೂನು ಇಲ್ಲ ಅಂದ್ರೂ ನೆಕ್ಕದ್ರಾಗಿಲ್ಲ ಮಜಾನೇ ಬೇರೆ.
ನೀನ್ ನನ್ನ ಹತ್ರ ಎಲ್ಲ ಇದ್ರೂ ನಿನ್ಗೇನ್ ಅರ್ಥ ಆಯ್ತು?
ಅಲ್ಲ, ಸ್ಪೂನ್ ನೆಕ್
ಅಲ್ಲ, ನಿನ್ಗೇನ್ ಅರ್ಥ ಆಯ್ತು ಹೇಳು.
ಐಸ್ ಕ್ರೀಮ್ ನೆಕ್ಕಾದ್ರೆ, ಅಲ್ಲ ಸ್ಪೂನ್ ನೆಕ್ಕಾದ್ರೆ ಅದ್ ಮಜಾನೇ ಬೇರೆ.
ಪೇ ಮಾಡಿದ ಅವರು, ನೀನ್ ಯಾಕೋ ಬರ್ತಿದ್ಯಲ್ಲ?
Good morning friends.
ತಗೋ ಬ್ರೋ ಮಾತಾಡು.
ಯಾರು ಅಂತ ಗೊತ್ತಿಲ್ಲ ನಮಗೆ, ನಾವು ಹೆಂಗೆ ಇದು ಮಾಡೋಕ್ಕಾಗುತ್ತೆ.
ಅದೇನಾಗ್ರಿ ಈಗ
ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್
ಇದು ಸ್ವಚ್ಛ ಭಾರತ್.
ನೋಡಿ ಇಲ್ಲಿ, ಇದು ಸ್ವಚ್ಛ ಭಾರತ್, ಅದು ಸ್ವಚ್ಛ ಭಾರತ್.
ನೀನ್ ಗಾಡಿ ಸ್ಟಾರ್ಟ್ ಮಾಡೋದ್ ಹೆಂಗ್ ಹೇಳ್ಕೊಡು ಫಸ್ಟ್ ನನಗೆ.
ಬಾ, ಅಲ್ಲಿ ಕೊಡ್ತೀನಿ ಬಾ.
ಅಲ್ಲ, ಸ್ಟಾರ್ಟ್ ಮಾಡೋದ್ ಹೇಳ್ಕೊಡಿ ನನಗೆ. ಸ್ಟಾರ್ಟ್ ಐತಲ್ಲ, ಅವಾಗ ನಾನು ಸ್ಟಾರ್ಟ್ ಮಾಡಕ್ ಟ್ರೈ ಮಾಡ್ತೀನಿ.
ಇವಾಗ ಬೇಡ.
ಇವನು ಆನ್ ಮಾಡಿಸ್ಬಿಟ್ಟು ನನ್ನ ಕೈಯಲ್ಲಿ ಏನೋ ಈ ತಗೋ ಮಾಮ್.
ನೋಡಿ ನಮ್ಮ ಯಶ್ ಬ್ರೋ ಬಂದಿದ್ದಾರೆ. ಯಶ್ ಬ್ರೋ ಬಗ್ಗೆ ಮಾತಾಡ್ಬೇಕಂದ್ರೆ ಮಾತೇ ಬರ್ತಾ ಇಲ್ಲ, ಯಾಕಂದ್ರೆ ಮಾತಾಡೋದೆ ಅಂತ ಏನಿಲ್ಲ, ಅವ್ರು ದೊಡ್ಡವರು, ಎಲ್ಲೆಲ್ಲ ಕೈ ಹೇಳ್ಕೊಂತಾರೆ, ನಾವು ನೋಡಿ ಚಿಕ್ಕವರು. ಓ ಏ ಕಿರ್ಚಿಲ್ಲ, ಜೋರಾಗಿ ಕಿರ್ಚಿ.
ಅಂತ ಹೇಳ್ಬಿಟ್ಟು ಸೈಲೆಂಟ್ ನೋಡೊಂದು ಪ್ರಯೋಗ ಮಾ ನಾನೊಂದು ಪ್ರಯೋಗ ಮಾಡ್ತಾ ಇದ್ದೀನಿ. ಏಯ್ ನಾನೊಂದು ಇದು ಮಾಡ್ತಾ ಇದ್ದೀನಿ, ಒಂದು ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಏಯ್ ಯಶು, ನಾಳೆ ನಮ್ಮದು ಫ್ರೆಂಡ್ದು ಬರ್ತಡೇ ಇದೆ, ವಿಶ್ ಮಾಡಿ ಅಂತ ಹೇಳ್ತೀನಿ. ಸ್ಕಾರ್ಪಿಯೋ ತೋರಿಸ್ತೀನಿ, ಹ್ಯಾಪಿ ಬರ್ತಡೇ ಅಂತ ಹೇಳ್ತೀನಿ, ಓಕೆನಾ? ಹಾಂ ಓಕೆ ತಾನೆ?
ಅರ್ಥ ಆಗಿಲ್ಲ ಏನ?
ಜೋರಾಗಿ ಕಿರಿಸ್ತೀನಿ, ಅಯ್ಯೋ ಅಂತೀನಿ. ಈ ಕಡೆ ಸೈಲೆಂಟ್ ಆಗ್ತಾರೆ. ಸೈಲೆಂಟ್ ಆಗಿಬಿಟ್ಟು ಏನಂತ ಅಂತಾರೆ, ಸೈಲೆಂಟ್ ಆಗ್ತಾರಲ್ಲ, ಈ ಕಡೆ ನೋಡ್ತಾರೆ ನಮ್ಮನ್ನ. ನೋಡಿದ್ಮೇಲೆ ಒಂದು ಬರ್ತಡೇ ಇದೆ, can wish wish them ಅಂತ ಹೇಳೋಣ.
ಬೇಡ ಅದು
ಏಯ್ ಏನು ಕಿರ್ಚಿಲ್ಲ? ಏ ಯಶು ಟ್ರೈ ಮಾಡ್ಲಾ? ಟ್ರೈ ತಗೋ, ಅವ್ನಿಗೆ ತಗೊಂಡು ಅಲ್ಲಿಗೆ ಬನ್ರಿ. ಇಲ್ಲೆಲ್ಲ ಶಬ್ದ ಇದೆಲ್ಲ ಕೇಳಿಸ್ತಾ ಇಲ್ಲ. ಯಶು ಏನು ತಗೊಂತ ಯಶು? ಸ್ಮಾಲು ಇನ್ನ
ಅಲ್ಲಿ ನೋಡು ಬ್ರೋ, ಅಲ್ಲಿ ನೋಡು ಬ್ರೋ.
ಎಲ್ಲಿ ಬೈ? इसका बर्थडे पार्टी, अभी पार्टी मतलब आप सभी फ्री देना के लिए। ಸಾಹೇಬ್ ಜೋಕಿ ಜೋಕ್ ಜೋಕಿ ನೋಡಿದ್ರಲ್ವ, ಫ್ರೀ ಕೊಡಲ್ಲಂತೆ. ಎಷ್ಟು ಇನ್ನ ಎಷ್ಟೊತ್ತು?
ಅಲ್ಲಿ ಒಳಗೆ ಹೋಗಿ ಬರ್ಬೇಕಂದ್ರು.
ಇನ್ನ ಎಷ್ಟೊತ್ತು? ಅವ್ರು ಮಾತಾಡ್ತಾ ಇರ್ಲಿ. ಅವರು ಕಾಫಿ ತಗೊಂಡ್ ಬಂದಿದ್ರೆ. ಬ್ರೋ ನೀವು ಒಬ್ರೇನಾ?
ಬೇಡ ಅನ್ನಲ್ಲ ಬ್ರೋ, ಯಾರ್ದು
ಏ ಪ್ಯಾಕೆಟ್ ಎಲ್ಲ ತೆಗಿ.
ನನಗೆ ಬೇಡ ಅಂತ ನಾನು ಬೇಡ ಅನ್ನ.
ನಿನ್ಗೆ ಯಾವ್ದು ಬೇಕು?
ಏ ಬ್ರೋ
ಯಾವ್ದು ಬೇಕು ಹೇಳು ಮಾಮ್.
ಅಷ್ಟೇ ಇಷ್ಟೇ ಕೆಲಸ ಆದ್ಮೇಲೆ ಅಷ್ಟೇ. ದೇವ್ರನಿಗೋ ಕುಡಿದ್ರೆ ನೆಮ್ಮದಿ ಕೈ ಕುಡಿಯಲ್ಲ ನೋಡು.
ಇದ್ರೆ ನೆಮ್ಮದಿ ಆಗಿರ್ಬೇಕು.
ಬರ್ತಡೆ ವಿಶ್ ಮಾಡಿ. ಲೋ ಕಿರಿಸ್ಲಾ? ಏಯ್ ಯಶು ಕಿರಿಸ್ತೀನಿ, ಹ್ಯಾಪಿ ಬರ್ತಡೆ ಅಂತ ವಿಶ್ ಮಾಡ್ಬೇಕು.
ಕಿಚ್ಚು ಮಾಮ್.
ಹ್ಯಾಪಿ birthday ಕಣ.
Wish happy birthday bro.
Happy birthday to you, happy birthday to you. ಹಾ ಚಲ್ ಸ್ಕಾರ್ಪಿಯೋ.
Ma'am ಎಲ್ಲಾರು ಯಾಕಂದ್ ಕೊಟ್ರು ಮಾಮ್? ಮಾಮ್ ಕ್ರೇಜ್.
ಹೆಂಗೈತೆ ಸರ್ಪ್ರೈಸು? ಕುಡ್ಸೈಕೋ. ಕೇಕ್ ಎಲ್ಲೇ?
ಕೇಕ್ ಬರ್ತದೆ ಆನ್ the way
Ma'am ma'am ಬರ್ತಡೇ ಒಂದು, ಕಾಫಿ ನಂದು, ಕುಡಿಯೋದು ನಾನು.
ಬರ್ತದೆ.
ಹೆಂಗಿದೆ ಗೊತ್ತಾ? ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋ. ಇವಾಗ ಕೆಲಸ ಸಿಕ್ಕೈತೆ, ಫೋಟೋಗೆ ಐನೂರು ರೂಪಾಯಿ, ವಿಡಿಯೋಗೆ ಸಾವಿರ ರೂಪಾಯಿ. ಅಲ್ಲ ಓಕೆ ಅಲ್ಲ ಮ್ಯಾಮ್?
ಇನ್ನು ಫೋಟೋ ಎರಡು ತೆಗೆದುಬಿಟ್ಟು ಇನ್ನು ಟೈಮ್ ಆಯ್ತಂತ ಮನೆಗೆ ಹೋಗ್ತಾ ಇದ್ದೀವಿ. ಹೋಗ್ತಿರೋ ದಾರಿಯಲ್ಲಿ ನಮ್ಮ ಯಶ್ ಬ್ರೋ ಏನೇನೋ ಮಾತಾಡ್ತಿದ್ದ, ವಾಯ್ಸ್ ಕೇಳಿಸಲ್ಲ ಅಂತ. ಹೌದಪ್ಪ, ಇಲ್ಲಿ ಫುಲ್ ಸೈಕೋ. ಹಿಂದೆ ಅವ್ರನ್ನ ಸ್ಟಾಪ್ ಮಾಡಿಬಿಟ್ಟು ನೀವೇ ನೋಡಿ ಏನಾಯ್ತಂತ.
ಬೇಕು ಅಂದರೆ ಕೊಡಲಿಲ್ಲಂತೆ.
कोई ऐसे खड़ा था ना, एक मार लो उसको। ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಕರು.
ಅಲ್ಲ, ಹೋಗ್ಬಿಟ್ಟು ಎಲ್ರು ಇಲ್ಲ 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 ಹಾಕೋ, ಇವ್ರ ಹತ್ರನೇ ಹಾಕೋ ಅಂತ ಎದುರಿಸ್ಬೇಕು.
ಅಯ್ಯ, ಅಲ್ಲಿ ಮುಂದೆ ಹೋಗ್ತಾರೆ, ಮುಂದೆ.
ಇಲ್ಲ ಹಾಕೋ ಅಲ್ಲಿ.
ಏಯ್, ಹಂಗ ಅನ್ಬೇಡ, ಹಂಗೆ ಅನ್ನಕ್ ಹೋಗ್ಬೇಡ. ಏನು ಪಾಪ ಅವ್ರಿಗೆಲ್ಲ ಇದು ಮಾಡ್ದಂಗೆ ಇರುತ್ತೆ, ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು. ಎಷ್ಟು ಮಾತಾಡ್ಬೇಕು ನಾವು ಅಷ್ಟೇ ಮಾತಾಡ್ಬೇಕು. ಸ್ಕಾರ್ಪಿಯೋ ಓವರಾಗಿ ಮಾತಾಡ್ತೀವಲ್ಲ ನಾವು, ಅವಾಗ ಏನಾಗುತ್ತೆ ಅಂತಂದ್ರೆ ನೋಡೋವನು ಕೆಟ್ಟ ಕೆಟ್ಟ ಮಾತಲ್ಲಿ ಬೀಳ್ತಾನೆ. ಇವ್ರೇ ನಂಗೆ ತೀರ್ಸ್ಕೊಂಡವ್ರೆ.
ಹಲೋ ಬ್ರೋ, ಅದೊಂಥರ.
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ ಮೂವಿ.